Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ಇವತ್ತು ನೀವೇನು ಬರ್ದಿರೋ ಇಂಗ್ಲೀಷ್ ಪರೀಕ್ಷಾ ಇಂಗ್ಲೀಷ್ ಪರೀಕ್ಷೆಯ ಕೀ ಉತ್ತರಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಇವ ಈ ಒಂದು ಕೀ ಉತ್ತರಗಳು ಸರಿ ಇದೆಯಾ, ನೀವು ಬರೆದಿರ್ತಕ್ಕಂತಹ ಪರೀಕ್ಷೆ ಸರಿಯಲ್ಲಿ ಬರೆದಿರ್ತಕ್ಕಂಥ ಉತ್ತರಗಳು ಸರಿ ಇದೆ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ಉತ್ತರಗಳನ್ನು ನಿಮಗೆ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀನಿ. ಬನ್ನಿ ನೋಡೋಣ ಈ ಕೀ ಉತ್ತರಗಳು ಹೇಗಿದೆ ಅಂತೇಳಿ. ಸೊ ಈ ಕೀ ಆನ್ಸರ್ಸನ್ನು ನೋಡೋದಕ್ಕೂ ಮುಂಚೆ ಸ್ಟೂಡೆಂಟ್ಸ್, ನೀವು ಯಾವ್ದಾದ್ರು ಇನ್ನು ಮೊದಲಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ, ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸೊಂದಿಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಕೀ ಉತ್ತರಗಳು ಹೇಗಿದೆ ಅಂತೇಳಿ ನೋಡ್ತಾ ಹೋಗೋಣ. ಸೊ ಸ್ಟೂಡೆಂಟ್ಸ್, ಇದು ನೀವು ಇವತ್ತು ಬರೆದಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ. ಇದರಲ್ಲಿ ಉತ್ತರಗಳನ್ನು ನಾವೀಗ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಪ್ರಶ್ನೆ ಇರ್ತಕ್ಕಂಥದ್ದು, read the given conversation and choose the language function ಅಂತ ಇದೆ. ಸೊ ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನನ್ನು ನಾವು ಚೂಸ್ ಮಾಡಬೇಕಾಗಿರೋದು ಯಾವುದಪ್ಪ ಅಂತಂದರೆ, here they let us go to watch the movie ಅಂತ ಇದೆ. ಸೊ ಮೂವಿ ನೋಡೋಕೆ ಹೋಗೋಣ ಅಂದರೆ ಒಂದು ಸಜೆಷನ್ಸನ್ನು ಕೊಡ್ತಾ ಇರ್ತಕ್ಕಂಥದ್ದು. Option B is the correct answer. The appropriate prefixes for the word visible. So ನಾನು ಈಗ ಆಲ್ರೆಡಿ ಹಿಂದಿನ ಕ್ವಶನ್ ಪೇಪರ್ ಕೂಡ ಇದೇ ಬಂದಿತ್ತು. ವಿಸಿಬಲ್ ಅಂದಾಗ ಇನ್ವಿಸಿಬಲ್ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್. ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. When I was at party ಇದೆ. ಸೊ ಇಲ್ಲಿ ಕರೆಕ್ಟ್ ರೈಮಿಂಗ್ ವರ್ಡ್ಸ್ ಯಾವುದು ಅಂತ ಕೇಳಿದ್ದಾರೆ. ಸೊ ಆಕ್ಚುಲಿ ಇಲ್ಲಿ ಫೋರ್ ಮತ್ತು ಫ್ಲೋರ್ ಅಂತಕ್ಕಂಥದ್ದು ಕರೆಕ್ಟ್ ರೈಮಿಂಗ್ ವರ್ಡ್ಸ್ ಆಗ್ತದೆ. ಸೊ ದೇರ್ಫೋರ್ ಆಪ್ಷನ್ ಡಿ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ ಆಗಿದೆ. Choose the right synonym for the underline word. Pleaded ಅಂತಂದರೆ ರಿಕ್ವೆಸ್ಟ್ ಮಾಡ್ಕೊಳೋದು. So therefore option A requested ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. Identify the word that does not belong to the group. ಗ್ರೂಪಿಗೆ ಬ ಸೇರದೇ ಇರತಕ್ಕಂತಹ ಒಂದು ವರ್ಡ್ ಇದು ಯಾವುದಿದೆ ಅನ್ನೋದನ್ನು ನಾವು ಚೆಕ್ ಮಾಡಬೇಕು. ಇದನ್ನು ಸಿಲಬಲ್ ಇದರಲ್ಲಿ ಚೆಕ್ ಮಾಡಿದರೆ ಮಾತ್ರ ನಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ. ಸೊ ಆ್ಯಕ್ಚುಲಿ ಸ್ಟೂಡೆಂಟ್ಸ್, ಇದೊಂದು ಪ್ಲೀಡೆಡ್ ಅಂತಂದರೆ ಆ್ಯಕ್ಚುಲಿ ಇಲ್ಲಿ ಆರ್ಗ್ಯೂಡ್ ಅಂತ ಬರ್ತದೆ, ರಿಕ್ವೆಸ್ಟ್ ಮಾಡೋದಲ್ಲ. ಸೊ ದೇರ್ಫೋರ್ ಆಪ್ಷನ್ ಬಿ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್. ನಾನು ಇಲ್ಲಿ ಇದನ್ನು ರಿಕ್ವೆಸ್ಟ್ ಅಂತ ಹೇಳ್ಬಿಟ್ಟೆ. ಸೊ ಇಲ್ಲಿ identify the word that does not belong to the group ಅಂತ ಇದೆ. ಆ್ಯಕ್ಚುಲಿ ಇಲ್ಲಿ ಟ್ಯೂಟರ್, ಲರ್ನರ್, ಟೀಚರ್, ಟ್ರೈನರ್ ಅಂತಕ್ಕಂಥದ್ದು, ಟ್ರೈನರ್ ಅಂತಕ್ಕಂಥದ್ದು ಇಲ್ಲಿ ಇವೆಲ್ಲವೂ ಟ್ಯೂಟರ್ ಎರಡು ಸಿಲಬಲ್ಲು, ಇದು ಎರಡು ಸಿಲಬಲ್ಲು, ಇದು ಎರಡು ಸಿಲಬಲ್ಲು, ಇದು ಮೂರು ಸಿಲಬಲ್ ಬರ್ತದೆ. ಸೊ ದೇರ್ಫೋರ್ ಇಲ್ಲಿ ಟ್ರೈನರ್ ಅಂತಕ್ಕಂಥದ್ದನ್ನು ನಾವು ತೆಗಿಬೇಕು. Tutor, learner, teacher, trainer. Actually ಇದು ಸಿಲಬಲ್ಗೆ ಸಂಬಂಧಪಟ್ಟಿದ್ದಲ್ಲ ಅನ್ನಿಸ್ತಾ ಇದೆ ನನಗೆ. ಲರ್ನರ್ನ ತೆಗಿಬೇಕು ನಾವು, ಯಾಕೆಂದರೆ ಟ್ಯೂಟರ್ ಅಂದರೆ ಟೀಚರ್ ಅಂತ ಅರ್ಥ, ಇದು ಟೀಚರು, ಇದು ಟ್ರೈನರ್ ಅಂದರೆ ಟ್ರೈನಿಂಗ್ ಕೊಡ್ತಕ್ಕಂಥವ್ರು. ಲರ್ನರ್ನ ಮಾತ್ರ ತೆಗಿಬೇಕು. Therefore learner is the out, ಅದು that is not belong to the group. Okay, next credit Credit card. So for the credit it is the collocative word is card. Card ಅನ್ನು ನೀವು ಮಾರ್ಕ್ ಇದು ಮಾಡಬೇಕಾಗಿದ್ದು ಬರೀಬೇಕು. And then choose the infinitive. ಯಾವ ಟು ಟು ಫೀಲ್, ಟು ಇರಬೇಕು ವರ್ಬ್ ಜೊತೆಗೆ ಟು ಇದ್ರೆ that is the infinitive, ಅದನ್ನು ನಾವು ಇನ್ಫಿನಿಟಿವ್ ಅಂತ ಕರಿತೇವೆ. And frame question to get the underlined word as the answer. So ಇಲ್ಲಿ ಫ್ರೇಮ್ ಕ್ವಶನಲ್ಲಿ ನಾವು what is the greatest vessel ಅಂತ ಇಲ್ಲಿ ಯೂಸ್ ಮಾಡಬೇಕು. So here we have to write W H A T, W H A T, what ಅನ್ನೋದನ್ನು ಯೂಸ್ ಮಾಡಬೇಕು. What is the greatest vessel ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರು. ನೆಕ್ಸ್ಟ್ ಕ್ವಶನ್ ಹೋಗೋಣ ಮುಂದಕ್ಕೆ. So ninth one, fill in the blanks with appropriate verb given in the bracket. ಇಲ್ಲಿ ರೂಲ್ ಅಂತ ಕೊಟ್ಟಿದ್ದಾರೆ. So we have to this as the old years, it is past tense ಆಗಿರೋದ್ರಿಂದ we write this as ruled. So we write this as ruled. Ruled is the correct answer. And fill in the blank by using the correct homophones uh, given in the brackets. Here ಇದು ಸಹ ನಾನು ಹಿಂದಿನ ಕ್ವಶನ್ ಪೇಪರಲ್ಲಿ ನಾನು ನಿಮಗೆ ಕೊಟ್ಟಿದ್ದೆ ರೆಸ್ಟೆಡ್ ಅಂತಕ್ಕಂಥದ್ದು. ಹಾಗಾಗಿ ಇದನ್ನು ಕರೆಕ್ಟಾಗಿರ್ತಕ್ಕಂತಹ ಒಂದು ವರ್ಡ್ ಯಾವುದಪ್ಪ ಅಂತಂದರೆ ರೆಸ್ಟ್ ಮಾಡ್ತಕ್ಕಂಥದ್ದು. ಅಂಡರ್ the shady tree ಅಂತಂದರೆ R E S T E D rested ಅನ್ನು ನೀವು ಇಲ್ಲಿ ಯೂಸ್ ಮಾಡಬೇಕು. And fill in the blanks with correct form of the word given in the bracket. The managers dash decide to change the company rules. ಇಲ್ಲಿ ಮ್ಯಾನೇಜರ್ಸ್ ಅಂತಕ್ಕಂಥದ್ದು ಎಸ್ is ಆಗ್ತದೆ ಅಪಾಸ್ಟ್ರಫಿ ಎಸ್ ಇರೋದ್ರಿಂದ. So we have to use this as decides ಅಂತ ಬರೀಬೇಕು. So these decides, D I C D S, decides ಅಂತಕ್ಕಂಥದ್ದನ್ನ ಎಸ್ ಅನ್ನ ಸೇರಿಸಿ ಬರೀಬೇಕು ಪ್ರೆಸೆಂಟ್ ಟೆನ್ಸ್ ಫಾರ್ಮ್ ಇರೋದ್ರಿಂದ. So therefore you write that as the decides. And then the identify the figure of speech used in this one. So here the figure of speech is, wait, figure of speech ಅನ್ನ ಒಂದು ಸ್ವಲ್ಪ ಚೆಕ್ ಮಾಡಿ ಹೇಳ್ಬಿಡ್ತೀನಿ ಇಲ್ಲಿ. ಸೊ ಸ್ಟೂಡೆಂಟ್ಸ್, ಇವಾಗ ಇಲ್ಲಿ ಇದು ಡಿಸೈಡ್ ಅಂತಕ್ಕಂಥದ್ದು ನಾನು ವರ್ಬ್ ಅಂತ ಮಾಡ್ಕೊಂಬಿಟ್ಟೆ. ಆಕ್ಚುಲಿ ಇದು ಡಿಸಿಷನ್ ಅಂತ ಆಗಬೇಕು. So the D E C I S I O N, decision ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್. ಈ ಪೆನ್ ಸರಿಯಾಗಿ ಬರೀತಾ ಇಲ್ಲ, ಹಾಗಾಗಿ ಪೆನ್ ಸ್ಪೆಲ್ಲಿಂಗ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. And the figure of speech like ಇದೆ ಇಲ್ಲಿ, ಆ್ಯಸ್ ಮತ್ತೆ ಲೈಕ್ ಇತ್ತು ಅಂತಂದ್ರೆ that is simile. So the figure of speech here is, ಇದನ್ನ ನಾವು ಸಿಮಿಲಿ ಅಂತ ಕರಿತೇವೆ. And then combine the following sentences using the conjunction given in the brackets. He opened his box took out his new shirt. ಇಲ್ಲಿ ಫುಲ್ ಸ್ಟಾಪು ಮತ್ತು ಹಿ ಅನ್ನು ಬಿಡಬೇಕು, ಅಂಡ್ ಅನ್ನು ಇಲ್ಲಿ ಯೂಸ್ ಮಾಡಬೇಕು. So he opened his box and took out his new shirt ಅಂತೇಳಿ ಬರೀಬೇಕು. And change into passive voice ಅಂತ ಇದೆ. ಸೊ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡ್ಬೇಕು ಇದನ್ನು. Here answered ಅಂತಕ್ಕಂಥದ್ದನ್ನು ನಾವು ಮಾರ್ಕ್ ಮಾಡ್ಕೊಂಡ್ರೆ ಆಲ್ the questions ಅನ್ನೋದು ಫಸ್ಟ್ ಪಾರ್ಟಿಗೆ ಬರಬೇಕು, ಆ್ಯಂಡ್ ಆನ್ my friend ಅಂತಕ್ಕಂಥದ್ದು ಲಾಸ್ಟ್ ಪಾರ್ಟಿಗೆ ಬರಬೇಕು. ಅಲ್ಲಿ ಉಳಿದಿದ್ದೇನು ಚೇಂಜ್ ಆಗಲ್ಲ. My all the questions were by ಸೇರಿಸ್ಬೇಕಷ್ಟೇ. ಇಲ್ಲಿ ಇಲ್ಲಿ ವರ್ ಸೇರಿಸ್ಬೇಕು ಆನ್ಸರ್ಡ್ಗಿಂತ ಮುಂಚೆ, ಆನ್ಸರ್ಡ್ ಆದಮೇಲೆ ಬೈ ಸೇರಿಸ್ಬೇಕು. ಸೊ that means ಇದು ಹೇಗಾಗ್ತದೆ ಅಂತಂದರೆ the all the questions were answered by my friend ಅಂತೇಳಿ ಬರೀಬೇಕು. So this is the correct form of writing. And next ಕ್ವಶನ್ಗೆ ಹೋಗೋಣ. Replace the underlined word with the appropriate phrasal verb ಅಂತ ಇದೆ. ಸೊ ಅರೈವ್ಡ್ ಅಂತ ಇದೆ. ಅರೈವ್ಡ್ ಅಂತಂದ್ರೆ ಆಕ್ಚುಲಿ ಇಲ್ಲಿ ಟರ್ನ್ಡ್ ಇನ್ ಅಂತಕ್ಕಂಥದ್ದನ್ನ ಇದು ಮಾಡಬೇಕು. Lots of people for the dash for the music concert ಅಂತ ಇದೆ. ಸೊ ಆಕ್ಚುಲಿ ಟರ್ನ್ಡ್ ಅಪ್ ಅಂತ ಅನ್ನೋದನ್ನ ಯೂಸ್ ಮಾಡಬೇಕಾಗಿದೆ. So therefore turned up for the music concerts. So arrived ಅನ್ನೋದು ಟರ್ನ್ಡ್ ಅಪ್ ಅಂತಕ್ಕಂಥದ್ದನ್ನ ಯೂಸ್ ಮಾಡ್ಬೋದು. ಟರ್ನ್ಡ್ ಇನ್ ಮಾಡಲಿಕ್ಕೆ ಇಲ್ಲಿ ಫಾರ್ ಇರೋದ್ರಿಂದ ಯೂಸ್ ಮಾಡೋಕ್ಕೆ ಬರಲ್ಲ, ಟರ್ನ್ಡ್ ಇನ್ ಫಾರ್ ಬರಲ್ಲ, ಟರ್ನ್ಡ್ ಅಪ್ ಫಾರ್ ಅಂತೇಳಿ ಯೂಸ್ ಮಾಡಬೇಕು. And then change the given sentence into negative form. So ಇದಕ್ಕೆ ನೆಗೆಟಿವ್ ಫಾರಮನ್ನು ನಾವು ಇದು ಮಾಡಬೇಕು. ಸೊ ಇಲ್ಲಿ Arjun cared for the words of the yaksha ಅಂತ ಇದೆ. ಸೊ ಇಲ್ಲಿ ನೀವು ನಾವು ಡಿಡಂಟ್, ಅರ್ಜುನ್ ಡಿಡಂಟ್ ಕೇರ್ಡ್ ಅಂತ ಯೂಸ್ ಮಾಡ್ಬೇಕಷ್ಟೇ. ಇಲ್ಲಿ ಅರ್ಜುನ್ ಆದಮೇಲೆ ಡಿಡಂಟನ್ನು ಯೂಸ್ ಮಾಡಬೇಕು, ಡಿಡಂಟ್ ಕೇರ್ಡ್ ಅಂತಕ್ಕಂಥದ್ದನ್ನು ಯೂಸ್ ಮಾಡಿರಿ. Arjun didn't cared for the words of the yaksha ಅಂತೇಳಿ ಬರೀಬೇಕು. So and then coming to the next one, the following sentence has two errors. ಎರಡು ಎರರ್ಸ್ ಇದೆ, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕು, ಇನ್ನೊಂದು ಕ್ಯಾಪಿಟಲ್ ಲೆಟರ್ ಅಂತ ಹೇಳಿದ್ದಾರೆ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಬಂದು ಎಸ್ ಯು ಎಂ ಇದೆ, we write this as S O M E ಬರಿಬೇಕು, ಎಸ್ ಒ ಎಂ ಇ ಬರಿಬೇಕು. S O M E some property ಆಗ್ತದೆ. ಕ್ಯಾಪಿಟಲ್ ಲೆಟರ್ ಬಂದ್ಬಿಟ್ಟು ಇಲ್ಲಿ ಜುಮ್ಮನ್ ಅಂತ ಇದೆಯಲ್ಲ, ಜೆನ ಕ್ಯಾಪಿಟಲ್ ಲೆಟರ್ನ ಮಾಡಬೇಕು. So these are the two mistakes in this one. So next read the passage and answer the questions that follow. So ಈ ಕ್ವಶನ್ಸನ್ನು ಬರೀಬೇಕು. What did the king promise the man ಅಂತ ಇದೆ. ಸೊ here ಇಲ್ಲೇ ಆನ್ಸರ್ನ ತೋರಿಸ್ಬಿಡ್ತೀನಿ. The king promise the man to give back the man's his property. To give back his property. The man ಬರೆಯೋದು ಬೇಡ ಮತ್ತೆ. The king promise the man to give back his property ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಆನ್ಸರ್ ಆಗಿದೆ.
And then who did the king go in search? The king went in search. Go ಅನ್ನೋದನ್ನ ಇಲ್ಲಿ ವೆಂಟ್ ಅಂತ ಮಾಡಬೇಕು. So the king went in search of hermit, went in search of hermit ಅಂತ ಬರೀಬೇಕು. ನೆಕ್ಸ್ಟು ನೆಕ್ಸ್ಟ್ ಕ್ವಶನ್ ನೋಡೋಣ. Read the conversation and answer the questions that follow. Why are late? ಇಲ್ಲಿ the why was Sneha late ಅಂತ ಇದೆ. Sneha missed the bus and had to walk all the way, so Sneha late. ಬಸ್ಸನ್ನು ಮಿಸ್ ಮಾಡಿಕೊಂಡು ಅದಕ್ಕೋಸ್ಕರ ಅವಳು ಲೇಟ್ ಆಯಿತು. And which driving school did Prema suggest Sneha to? Prema suggest Sneha to go Mayura driving school. That is the suggestion she given. Next question ಬಂದು read the railway time table and answer the questions. ಇಲ್ಲಿ where does the Howrah Express depart from ಅಂತ ಇದೆ. ಇಲ್ಲಿ ಹೌರಾ ಎಕ್ಸ್ಪ್ರೆಸ್ ಇಲ್ಲಿರ್ತಕ್ಕಂಥದ್ದು ಹೌರಾ ಎಕ್ಸ್ಪ್ರೆಸ್ ಡಿಪಾರ್ಟ್ ಫ್ರಮ್ ಎಲ್ಲಿಂದ ಹೊರಡೋದಪ್ಪ ಅಂತಂದ್ರೆ ಸೋರ್ಸ್ ಸ್ಟೇಷನ್ ಅಂತ ಕರಿತೀವಿ ನಾವು, ಟ್ರೈನ್ ಸೋರ್ಸ್ ಸ್ಟೇಷನ್, ಅಲ್ಲಿಂದ ಹೊರಡುತ್ತದು. ಯಶವಂತಪುರ ಜಂಕ್ಷನ್ ಇಂದ ಹೊರಡ್ತಕ್ಕಂಥದ್ದು. So this is the depart from Howrah Express depart from ಬರೆದು ಯಶವಂತ್ ಯಶವಂತಪುರ ಜಂಕ್ಷನ್ ಅಂತ ಬರೀಬೇಕು. ಅಂಡ್ then next question ಬಂದು Chalukya Express arrive at Dadar Central. Chalukya Express arrive at when when does Chalukya Express is here Yeshwanthpur junction. This one is the Chalukya Express. So Chalukya Express ಯಾವಾಗ ದಾದರ್ಗೆ ದಾದರ್ ಸೆಂಟ್ರಲ್ಗೆ ಬರ್ತದೆ, ದಾದರ್ ಸೆಂಟ್ರಲ್ಗೆ ಅದೇ ಅದರ ಡೆಸ್ಟಿನೇಷನ್ ಎಷ್ಟು ಗಂಟೆಗೆ ರೀಚ್ ಆಗ್ತದಪ್ಪ ಅಂದ್ರೆ ಐದು ಐವತ್ತು ಎ ಎಮ್ಗೆ. So you have to write Chalukya Express arrive at Dadar Central at five fifty A M ಅಂತೇಳಿ ಬರೀಬೇಕಷ್ಟೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಇಲ್ಲೊಂದು ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಕ್ವಶನ್ ಬಂದ್ಬಿಟ್ಟು who has issued the public notice ಅಂತ ಇದೆ. ಸೊ ಈ ಪಬ್ಲಿಕ್ ನೋಟಿಸ್ ಅನ್ನ ಇಶ್ಯೂ ಮಾಡಿರ್ತಕ್ಕಂಥದ್ದು ಇಲ್ಲಿ ಹೆಡ್ಡಿಂಗ್ ಅಲ್ಲೇ ಇರುತ್ತೆ. Public notice was issued by Uttarakhand electricity regular electricity regulatory commission ಅಂತಕ್ಕಂಥದ್ದನ್ನ ಆನ್ಸರ್ನ ಬರೀಬೇಕು. ಅಂಡ್ ನೆಕ್ಸ್ಟ್ ಕ್ವಶನ್ ಬಂದು when is when has the commission decide to hold the public hearing? Public hearing ಯಾವಾಗ ಡಿಸೈಡ್ ಮಾಡ್ತಪ್ಪ ಅಂತಂದ್ರೆ ಈ the commission had decided to hold the public hearing in the matter on twenty eight two thousand nineteen at eleven A M. So this is the answer for this one. Next question ನೋಡೋಣ. Read the following poem and answer the questions that follow. What really counts in life according to the poet? So according to the poet, what really counts in ಅಂತ ಇದೆ.
ವೆಯ್ಟ್ ಒಂದೇ ನಿಮಿಷ. According to the poet, how much you give to others. So ಇದು ಆಲ್ರೆಡಿ ಇದು ಹೋದ್ಸಲ ಇದರಲ್ಲೂ ಸಹ ನಾವು ವಿಡಿಯೋ ಮಾಡಿದಾಗ ಹೋದ್ಸಲ ಕ್ವಶನ್ ಪೇಪರಲ್ಲಿ ಕೂಡ ಇತ್ತಿದು. ಏನಪ್ಪ ಅಂತಂದರೆ how much you give to others, this is the answer. And next question ಬಂದು, according to the poet the most important thing is to. So according to the poet the most important thing ಯಾವುದಪ್ಪ ಅಂತಂದರೆ that is, ಒಂದು ನಿಮಿಷ ಇದನ್ನು ಕೆಳಗಡೆ ತಗೊಂಬೋಣ. Yes, so to touch many lives. So ನಾವು ಮೆನಿ ಲೈವ್ಸನ್ನು ಟಚ್ ಮಾಡ್ತಕ್ಕಂಥದ್ದು ಅಲ್ಲಿ it is the important most important thing ಯಾವುದಪ್ಪ ಅಂತಂದರೆ touch many lives. Touch many lives is the very important, not goals. So next question ಬಂದು, read the passage and answer the questions that follow. So ಇಲ್ಲಿ ಕ್ವಶನ್ಸ್ಗೆ ಆನ್ಸರನ್ನು ಮಾಡಬೇಕು. ಸೊ ನೋಡ್ತಾ ಹೋಗೋಣ ಇದಕ್ಕೆ ಆನ್ಸರ್ಸ್ ಏನು ಬರುತ್ತೆ ಅಂತ. ಸೊ ಸ್ಟೂಡೆಂಟ್ಸ್, ಇಲ್ಲಿ ತರ್ಡ್ ಟ್ವೆಂಟಿ ತರ್ಡ್ ಕ್ವಶನ್ಗೆ ನಾವೀಗ ಆನ್ಸರನ್ನು ನೋಡ್ತಾ ಹೋಗೋಣ. ಸೊ ಟ್ವೆಂಟಿ ತರ್ಡ್ ಕ್ವಶನ್ಗೆ ಆನ್ಸರ್ ಬಂದು, the king called them dolts because despite his complaints claims. ಇದನ್ನು ಆನ್ಸರ್ನ ನೋಡ್ರಿ, ಇದು ಆನ್ಸರ್ ನೀವು ಬರಿಬೇಕಾಗಿದ್ದು. So that is the answer. Next we move on to the next question. Read the passage answer and answer the questions follow. Why was Ranji upset after the game? So ನೋಡ್ರಿ, ಇದು ಸಹ never mind Suraj Ranji on the back. ಇದು ಇದು ಸಹ ನಿಮ್ಮ ಒಂದು ಇದರಲ್ಲಿ ಲಾಸ್ಟ್ ಇದರಲ್ಲಿ ಕ್ವಶನ್ ಪೇಪರ್ಲಿ ಇದ್ದಿದ್ದು, ಅದನ್ನು ಸಹ ನಾನು ಆನ್ಸರನ್ನು ಮಾಡಿದ್ದೆ. So here Ranji was upset after the game because despite trying to hard practicing regularly he failed to make a big score during the important game. Important ಗೇಮಲ್ಲಿ ಅವನು ಸ್ಕೋರ್ ಮಾಡೋಕ್ಕಾಗಲಿಲ್ಲ, ಅದರಿಂದ ಅವನು ಡೆಸ್ಪರೇಟ್ ಆಗಿದ್ದ, ಅಪ್ಸೆಟ್ ಆಗಿದ್ದ. ಆ್ಯಂಡ್ ರೈಟ್ the message. ಇಲ್ಲಿರ್ತಕ್ಕಂಥ ಒಂದು ಕನ್ವರ್ಸೇಷನ್ ಕೊಟ್ಟಿದ್ದಾರೆ, ಈ ಕನ್ವರ್ಸೇಷನನ್ನು ನೀವು ಮೆಸೇಜ್ ಆಗಿ ಕನ್ವರ್ಟ್ ಮಾಡಬೇಕು. ಸೊ ನೋಡ್ರಿ, ಇದು ಮೆಸೇಜ್ ಆಗಿ ಯಾವ ರೀತಿ ಕನ್ವರ್ಟ್ ಮಾಡಬೇಕು ಅಂದರೆ ಈ ಥರ date, time. Hello Anjali, so this is Suhana, your friend Raghu told me your court. ಅಂದರೆ ಅವರಿಬ್ಬರ ನಡುವೆ ಫೋನಲ್ಲಿ ನಡೆದಿರೋ ಕನ್ವರ್ಸೇಷನನ್ನು ಬೇರೆಯವರಿಗೆ ಕಳಿಸ್ಕೊಡ್ಬೇಕು ಮೆಸೇಜ್ ಥರದಲ್ಲಿ. ಸೊ ಈ ಥರ ಮೆಸೇಜ್ ಟೈಪಲ್ಲಿ ಕಳಿಸ್ಬಿಟ್ಟು ರೆಡಿ ಮಾಡಿ ಏನು ಮಾಡಬೇಕು, ಕಳಿಸ್ಬೇಕು. So this is the format of take writing it as a message. Next ಇಲ್ಲೊಂದಿಷ್ಟು ಸೆಂಟೆನ್ಸ್ ಕೊಟ್ಟಿದ್ದಾರೆ, ಇದನ್ನ ಸೀಕ್ವೆನ್ಸ್ ಆರ್ಡ್ರಲ್ಲಿ ಬರೀಬೇಕು. ಅಂದರೆ ಲೆಮನ್ ಜ್ಯೂಸನ್ನು ಪ್ರಿಪೇರ್ ಮಾಡ್ತಕ್ಕಂಥದ್ದು ಸಿಕ್ ಸಿಕ್ ಇದರ ಸೀಕ್ವೆನ್ಸಲ್ಲಿ ಬರೀಬೇಕು. ಸೊ ನೋಡೋಣ ಸೀಕ್ವೆನ್ಸ್ ಹೇಗಿದೆ ಅಂತೇಳಿ. So this is the correct sequence. First to take lemon and cut into half, squeeze the cut lemon into the glasses. Now add the sugar, salt and water. Stir it properly until the sugar dissolves. Put ice cubes into the glass. Finally lemon juice is ready to be served. So ಇದು ಆನ್ಸರ್ ಇರ್ತಕ್ಕಂಥದ್ದು.
So next read the following text and answer the questions that follow ಅಂತ ಇದೆ. Why do the brothers, ಇಲ್ಲಿ ಕ್ವಶನ್ಸ್ ಅನ್ನ ನೋಡ್ತಾ ಹೋಗೋಣ, ಆನ್ಸರ್ಸ್ ಅನ್ನು ನೋಡ್ತಾ ಹೋಗೋಣ. So the brother refer to Nakula. Second one, he climbed the tree to look of look for water. So why did he climbed the tree ಅಂತ ಇದೆ. Why did he see ಅಂತ ಇದೆ. And he climbed the tree to look up for water. He saw water plants and cranes indicating the presence of water. So that is the answer for that one. Next passage, who did the king go to meet? What did the king ask him? How did the king help him ಅಂತ ಇದೆ. ಅದಕ್ಕೆ ಆನ್ಸರ್ ಅನ್ನು ನೋಡೋಣ. The king went to meet the hermit. The king asked him to answer the three questions. The king helped him by digging two beds with the spade. So this is the answer. Next ಪ್ಯಾರಾದಲ್ಲಿ ಬಂದು who is the old aunt speaking to? What did the old aunt ask for? Why was the old aunt angry ಅಂತ ಇದೆ. So the answer is that the old aunt is speaking to Jumman. The old aunt asked for the monthly allowance to set up the separate kitchen. The old aunt was angry because Jumman shamelessly refused a request and claimed that his wife knows best how to run the house. That is the answer. Next twenty nine thirtieth, forgive me ascetic. Who was the woman inviting home? Where was the person sleeping? What is the tone of the speaker in the last line? So the woman was uh, the woman is inviting the young ascetic home. The person was sleeping on the dusty earth. The tone of the speaker in the last line is firm or assertive. Next question ಬಂದು ಪ್ರೊಫೈಲ್ ಕೊಟ್ಟಿದ್ದಾರೆ. ಸೊ ಈ ಪ್ರೊಫೈಲನ್ನು ಸೆಂಟೆನ್ಸಲ್ಲಾಗಿ ಪ್ಯಾರಾಗ್ರಾಫ್ ಆಗಿ ಕನ್ವರ್ಟ್ ಮಾಡಬೇಕು. ಸೊ ನೋಡ್ರಿ ಯಾವ ಥರ ಕನ್ವರ್ಟ್ ಮಾಡಬೇಕು ಅನ್ನೋದನ್ನು ಇಲ್ಲಿ ತೋರಿಸೋಣ, ಬರ್ದಿದ್ದೀನಿ. So Arun Asaf Ali was born on July sixteen nineteen nought nine. So ಈ ಪ್ಯಾರಾಗ್ರಾಫ್ ಟೈಪಲ್ಲಿ ನೀವೇನು ಮಾಡಬೇಕು, ಆ ಪ್ರೊಫೈಲನ್ನು ಕನ್ವರ್ಟ್ ಮಾಡಿ ಬರೀಬೇಕು. So this is the correct way of writing this one. And so then next question is developed a story. ಒಂದು ಸ್ಟೋರಿಯನ್ನು ಡೆವಲಪ್ ಮಾಡಬೇಕು. ಒಂದು ಶಫರ್ಡ್ ಬಾಯಿ ಏನು ಶೀಪನ್ನು ನೋಡ್ಕೊಳ್ಳಿಕ್ಕೆ ಹೋಗಿರ್ತಾನೆ. To cry wolf if he saw once, shepherd boy wanted to fun shouted wolf. So ಅವನು ಒಂದ್ಸಲ ವುಲ್ಫ್ ಬಂತು ಅಂತ ಕೂಗ್ತಾನೆ, ವಿಲೇಜರ್ಸ್ ಎಲ್ಲ ಅವ್ನಿಗೆ ಹೆಲ್ಪ್ ಮಾಡಕ್ಕೆ ಓಡ್ ಬರ್ತಾರೆ, ಸುಮ್ಮನೆ ನಗ್ತಾನೆ. ಸೊ ಇನ್ನೊಂದ್ಸಲ ಕೂಗ್ತಾನೆ, ಆವಾಗಲೂ ಹಂಗೆ ಮಾಡ್ತಾನೆ. ಇನ್ನೊಂದ್ಸಲ ನಿಜವಾಗ್ಲೂ ವುಲ್ಫ್ ಬರುತ್ತೆ, ಆದರೆ ಯಾರೂ ಬರಲ್ಲ. ಹಾಗಾಗಿ ಸುಮ್ಮ ಸುಮ್ಮನೆ ಜೋಕ್ ಮಾಡ್ದು ಮಾಡಬಾರ್ದು ಅನ್ನೋದು ಇದರ ಒಂದು ಪೊಯಮ್ನ ಮಾರಲ್ಲು. ಸೊ ಇದರ ಮಾರಲ್ ಜೊತೆಗೆ ಇಲ್ಲಿದೆ ನೋಡ್ರಿ. ಸೊ ಇದು ಒಂದು ಇದರ ಒಂದು ಸ್ಟೋರಿ ಇದು. ಸೊ this is the ಲಾಸ್ಟಿಗೆ ಮಾರಲ್ ಕೊಟ್ಟಿರ್ತಕ್ಕಂಥದ್ದು. ಸುಮ್ಮ ಸುಮ್ಮನೆ ಡಿಸಾನೆಸ್ಟಿ ತೋರಿಸ್ಬಾರ್ದು ಅಂತಕ್ಕಂಥದ್ದು ಇದರ ಒಂದು ಆನ್ಸರ್ ಆಗಿದೆ.
ನೆಕ್ಸ್ಟ್ ಕ್ವಶನ್ ಬಂದು study the given picture and write description on on account of the what picture suggest to you in the paragraph. So ನೋಡ್ರಿ, ಇಲ್ಲಿ ಫೈರ್ ಕ್ಯಾಂಪ್, ಫೈರ್ ಎಕ್ಸ್ಟಿಂಗ್ವಿಷನ್ ಅವರು ಬಂದಿದ್ದಾರೆ, ಫೈರ್ ಸ್ಟೇಷನ್ ಅವರು. Here is a fire station vehicle is coming, a fire is burning on the home, some peoples are crying, some the woman in the figure crying, and also the man is uh, uh, helping uh, to uh, to the uh, which one, the fire uh, fire extinguishers, and also some uh, uh, what we see here, uh, the water is uh, spray to the fire. So ex fire extinguisher ಅಲ್ಲಿ ವಾಟರ್ನ ಸ್ಪ್ರೇ ಮಾಡ್ತಾ ಇದ್ದಾರೆ. ಸೊ ಈ ತರ ಒಂದು ಐದಾರು ಸೆಂಟೆನ್ಸ್ ಅನ್ನ ಬರಿಬೋದು. ಸೊ ನೆಕ್ಸ್ಟ್ ಕ್ವಶನ್ ಬಂದು read the given poem and answer the questions that follow. So ಇಲ್ಲಿ ಕ್ವಶನ್ಸ್ಗೆ ಆನ್ಸರ್ನ ಮಾಡಬೇಕು. Who is the speaker in the poem, what is the age of the speaker ನಾವು. ಸೊ ನೋಡ್ರಿ, ಅಲ್ಲಿ the speaker in the poem is a shady tree, shady tree and the age of the speaker now is twenty three. Age ಎಷ್ಟಾಗಿತ್ತಪ್ಪ ಅಂದರೆ ಟ್ವೆಂಟಿ ತ್ರೀ ಆಗಿತ್ತು. ಸೊ ಇಲ್ಲಿ ಇದನ್ನ ಟಿನಿ ಫಿಗ್ಸನ್ನು ಹೆಂಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಟಿನಿ ಫಿಗ್ಸ್ ಅಂತ ಇದು ಮಾಡಿದ್ದಾರೆ. ಸೊ ಶಫರ್ಡನ್ನು ಪೂರ್ ಶಫರ್ಡ್ ಅಂತೇಳಿ ಕನ್ಸಿಡರ್ ಮಾಡಿದ್ದಾರೆ. ಆ್ಯಂಡ್ the rhyming word ಟ್ರೀಗೆ ತ್ರೀ, ಗಿವ್ಗೆ ಲೈವ್ ಅಂತಕ್ಕಂಥದ್ದು ರೈಮಿಂಗ್ ವರ್ಡ್ಸು. ಈ ರೈಮಿಂಗ್ ವರ್ಡ್ಸನ್ನು ಟ್ರೀಗೆ ತ್ರೀ, ಗಿವ್ಗೆ ಲೈವ್ ಅಂತಕ್ಕಂಥ ರೈಮಿಂಗ್ ವರ್ಡ್ಸನ್ನು ಆಗಿದೆ. Next, read the following passage and answer the questions that follow. ಇಲ್ಲಿ ಫಸ್ಟು ಎ ಬಿ ಎರಡು ಸಹ ಕ್ವಶನ್ಸ್ ಇದೆ. Why was Sunita angry with God? How did Anjali comfort Sunita? So ನೋಡೋಣ ಇದನ್ನ ಆನ್ಸರ್ ಏನಿದೆ ಅಂತಂದ್ರೆ, Sunita was angry with God because she left that she had been very unfair to her due her accident in the resulting injury. So last question ಪೇಪರಲ್ಲಿ ಇದೇ ಕ್ವಶನ್ತು, ಇದೇ ಪ್ಯಾಸೇಜು, ಇದೇ ಆ ಕ್ವಶನ್ ಆನ್ಸರ್ಸ್ ಕಡೆ ಇತ್ತು. Anjali comforted Sunita by reminding her look at those who are physically challenged since birth and grateful for what she had despite her injury. So ಇದು how did Anjali comfort Sunita ಅನ್ನೋದಕ್ಕೆ answer. Next, answer the following questions in about eight to ten sentences ಅಂತಿದೆ. ಇದನ್ನು ಸಮ್ಮರೈಸ್ ಮಾಡಿ ಬರೀಬೇಕು. ಸೊ ಇದರ ಸಮ್ಮರಿನ ಇಲ್ಲಿ ಕೊಟ್ಟಿದ್ದೇನೆ, ನೋಡ್ಕೊಳ್ರಿ. ಈ ಸಮ್ಮರಿ ಈ ರೀತಿ ಬರೀಬೇಕು ನೀವು. ಸೊ ನೆಕ್ಸ್ಟು ಕ್ವಶನನ್ನು ನೋಡೋಣ. Write an essay on any one of the following. So ಇಲ್ಲಿ ಇಂಪಾರ್ಟೆನ್ಸ್ ಆಫ್ ಯೋಗ ಅಂತಕ್ಕಂಥದ್ದನ್ನು ನೋಡೋಣ. ಇಂಪಾರ್ಟೆನ್ಸ್ ಆಫ್ ಯೋಗ ಏನಿದೆ ಅಂತೇಳಿ ಒಂದೇ ನಿಮಿಷ.
ಸೊ ಒಂದು ನಿಮಿಷ ತೋರಿಸ್ತೇನೆ. ಸೊ ಇಲ್ಲಿ ಏರ್ ಪೊಲ್ಯೂಷನ್ ಅನ್ನು ನೋಡೋಣ. ಏರ್ ಪೊಲ್ಯೂಷನ್ ನಾನು ಈ ಈ ಹಿಂದೆ ವಿಡಿಯೋದಲ್ಲಿ ಎರಡು ಮೂರು ಇದರಲ್ಲೂ ಸಹ ಏರ್ ಪೊಲ್ಯೂಷನ್ ಏನು ಬರೀಬೇಕು, ಹೇಗೆ ಬರೀಬೇಕು ಅಂತ ಹೇಳಿದ್ದೆ. ಸೊ ಫಸ್ಟು ಇಂಟ್ರೊಡಕ್ಷನ್ ಸ್ಟೆಪ್ಸನ್ನು ಬರೀಬೇಕು. ಇಲ್ಲಿ ಇಂಟ್ರೊಡಕ್ಷನ್ ಸ್ಟೆಪ್ ಏನಿದೆ ನೋಡ್ಕೊಳ್ರಿ, ಈ ಥರ ಬರೀಬೇಕು. ಅದಾದಮೇಲೆ ಕಾಸಸ್ ಆಫ್ ಏರ್ ಪೊಲ್ಯೂಷನ್ ಬರೀಬೇಕು, ಏನೇನು ಕಾಸಸ್ ಆಗುತ್ತೆ ಅಂತ. Effects of air pollution on human beings ಬರೀಬೇಕು. ಸೊ ಇದನ್ನು ಯಾರು ಪ್ರಾಕ್ಟೀಸ್ ಮಾಡಿದಿರೋ ಅವ್ರು ಕಂಪಲ್ಸರಿ ಬರ್ದಿರ್ತೀರ, ಹಾಗಾಗಿ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ ನಾನು ಇದನ್ನು ಆನ್ಸರ್ ಪೇಪರ್ ಮಾಡಿದ್ದು. How to reduce air pollution ಇದೆ. ಸೊ ಏರ್ ಪೊಲ್ಯೂಷನ್ನ ಹೇಗೆ ರೆಡ್ಯೂಸ್ ಮಾಡಬೇಕು ಅಂತಕ್ಕಂಥದ್ದು. ಸೊ ಲಾಸ್ಟಿಗೆ ಕನ್ಕ್ಲೂಷನ್ ಬರೀಬೇಕು. So this is the method of writing the essay essay method write ಮಾಡ್ತಕ್ಕಂಥ ಒಂದು ಮೆಥಡ್ ಇದು. ಸೊ ಉಳಿದಿದ್ರಲ್ಲಿ ಇನ್ನು ಎರಡರಲ್ಲೂ ಸಹ ಸೇಮ್ ಇದೇ ಟೈಪಲ್ಲಿ ಬರೀಬೇಕು. ಸೊ ನೆಕ್ಸ್ಟ್ ಬಂದು ಕ್ವಶನ್ ಬಂದು write a letter to using the information given below. So letter writing ಫಾರ್ಮೆಟನ್ನು ಸಹ ನಾನು ಲಾಸ್ಟ್ ಟೈಮಲ್ಲಿ ತೋರಿಸಿದ್ದೆ. ಇದರದ್ದು ಫಾರ್ಮೆಟ್ ತೋರಿಸ್ತೀನಿ ನಾನು ಏನು ಮಾಡಬೇಕು ಅಂತ. ಬಾಡಿ ಆಫ್ the ಲೆಟರ್ನ ನೀವು so consider your Radha or Riyaz ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ರಾಧಾ ಆರ್ ರಿಯಾಜ್ ಅಂತ ಬರೀಬೇಕು. ಸೊ ಇಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್ ಕೊಟ್ಟಿರೋದ್ರಿಂದ ಇಲ್ಲಿ ನೀವು ನೈನ್ತ್ ಸ್ಟ್ಯಾಂಡರ್ಡ್ ಬರೀರಿ. ಗೌರ್ಮೆಂಟ್ ಹೈಸ್ಕೂಲ್ ಬೀದರ್ ಅಂತ ಇದೆ. So twelfth March two thousand twenty four, junior engineer, electricity board, Bidar. So ಇದನ್ನು ಬರ್ಕೋಬೇಕು. ರೆಸ್ಪೆಕ್ಟೆಡ್ ಸರ್ ಬಾರ್ ಮೇಡಮ್ ಅಂತ ಬರೆದ್ಬಿಟ್ಟು ಸೊ ಇಲ್ಲಿ ರಿಕ್ವೆಸ್ಟಿಂಗ್ ಟು ಇಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನೇ ಬರೀಬೇಕು. ಏನಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇರೋದಂದ್ರೆ complaining about the irregular power supply in our locality ಅಂತಕ್ಕಂಥದ್ದನ್ನು ರಿಕ್ವೆಸ್ಟ್ ಬರ ಬರೀಬೇಕು. ಆಮೇಲೆ ಬಾಡಿ ಆಫ್ the ಲೆಟ್ರಲ್ಲಿ ಬರೀಬೇಕು, ಏನೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಬರೀಬೇಕು ಬಾಡಿ ಆಫ್ the ಲೆಟ್ರಲ್ಲಿ. ಲಾಸ್ಟಿಗೆ thanking you your sincerely signature Radha ಅಥವಾ ರಿಯಾಜ್, ನಿಮ್ಮ ಹೆಸರನ್ನು ಒಂದನ್ನು ಯೂಸ್ ಮಾಡಿ ಬರೀಬೇಕು. So this is the format letter ರೈಟಿಂಗ್ದು. So ಇದು ಈ ಒಂದು ಇದಕ್ಕೆ ಪೂರ್ಣ ಪ್ರಶ್ನೆ ಪತ್ರಿಕೆಗೆ ನಿಮಗೆ ಕ್ವಶನ್ ಆನ್ಸರ್ಸನ್ನು ನಿಮಗೆ ಇಲ್ಲಿ ತೋರಿಸ್ಕೊಟ್ಟಿದ್ದೇನೆ. ಸೊ ಈ ಥರ ಬರ್ದಿದ್ದೀರಾ, ಇದೇ ಥರ ಬರ್ದಿದ್ದೀರಾ ಅಂತ ಅನ್ಕೋತೀನಿ. ನಾನೀಗ ಆಲ್ರೆಡಿ ಎರಡು ಮೂರು ವಿಡಿಯೋ ಮಾಡಿದಾಗಲೂ ಸಹ ಎರಡು ಕ ಇದರಲ್ಲೂ ಭಾಳಷ್ಟು ಇದೇ ಥರ ರಿಪೀಟ್ ಆಗಿದ್ದಂತಹ ಕ್ವಶನ್ಸ್ ಇದ್ವು ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಸ್ಟೂಡೆಂಟ್ಸ್, ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಸೊ ನಾ ಈ ವಿಡಿಯೋ ನಿಮಗೆ ಲೈಕ್ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ. ಸೊ ನೀವು ಯಾರಾದರೂ ಚಾನಲ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಸೊ ಜೊತೆಗೆ ನಾನು ಇನ್ನೊಂದು ವಿಷಯ ಹೇಳಿದ್ದೆ. ಸೊ ವೆಕೇಷನ್ ಕ್ಲಾಸಸ್ಸು ಸ್ಟಾರ್ಟ್ ಆಗ್ತಾ ಇದೆ, ಆನ್ಲೈನ್ ವೆಕೇಷನ್ ಕ್ಲಾಸಸ್ಸು. ಆ ಆನ್ಲೈನ್ ವೆಕೇಷನ್ ಕ್ಲಾಸಸ್ಸನ್ನು ನೀವು ಯಾರಾದರೂ ಸಹ ಅಟೆಂಡ್ ಮಾಡೋರಿದ್ದರೆ ಅಟೆಂಡ್ ಮಾಡ್ಬೋದು. ಸೊ ನೀವು ಯಾರಾದರೂ ಆನ್ಲೈನ್ ಕ್ಲಾಸನ್ನು ಅಟೆಂಡ್ ಮಾಡೋದಾದರೆ ಒಂದು ಫೋನ್ ನಂಬರ್ ಕೊಡ್ತೀನಿ, ಅದಕ್ಕೆ ನೀವು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಅಟೆಂಡ್ ಮಾಡಿ ಅಂತ ಹೇಳ್ತಾ, ಏಪ್ರಿಲ್ ಒಂದರಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈ ಒಂದು ಫೋನ್ ನಂಬರ್ಗೆ ನೀವು ಸೊ ಇಲ್ಲಿ ಫೋನ್ ನಂಬರ್ ಇದೆಯಲ್ಲ, ಈ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ನೀವು ಯಾರಾದರೂ ಆನ್ಲೈನಲ್ಲೇ ನಿಮ್ಮ ಮನೆಯಲ್ಲೇ ಕುಳಿತು ಆನ್ಲೈನಲ್ಲೇ ವೆಕೇಷನ್ ಕ್ಲಾಸನ್ನು ಕೇಳ್ಬೋದು. ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಎರಡೂ ಸಹ ಸಬ್ಜೆಕ್ಟ್ ಇರ್ತದೆ. ಇಂಟ್ರೆಸ್ಟೆಡ್ ಇದ್ದರೆ ಇದಕ್ಕೆ ಕಾಲ್ ಮಾಡಿ ನೀವು ನಿಮ್ಮ ರಿಜಿಸ್ಟ್ರೇಷನನ್ನು ಸ್ಟಾರ್ಟ್ ಮಾಡ್ಕೋಬೋದು, ಅಡ್ಮಿಷನ್ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ನಮ್ಮ Kalarava Tutorials ಕಡೆಯಿಂದನೇ ಸಹ ಇದನ್ನು ಮಾಡ್ತಾ ಇರೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ಟೂಡೆಂಟ್ಸ್.